ಏನು ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಬೆಂಗಳೂರು ಇವರ ವತಿಯಿಂದ ರಾಜಭವನ ಚಲೋ ಪ್ರತಿಭಟನೆಗೆ ನಮ್ಮ ಅಹಿಂದ ಚಳವಳಿ ಕೂಡ ರಾಜ್ಯಾದ್ಯಂತ ಚಳವಳಿಯ ಎಲ್ಲ ಕಾರ್ಯಕರ್ತರು, ಜಿಲ್ಲಾ ಅಧ್ಯಕ್ಷರುಗಳು ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಈಗಾಗಲೇ ನಾವು ಎಲ್ಲ ಜಿಲ್ಲೆಗಳಿಗೆ ಮೆಸೇಜ್ ಕೊಟ್ಟಿದ್ದೀವಿ. ಭಾರತ ಸಂವಿಧಾನದ ಅನುಚ್ಛೇದ 19ರ ಅವಕಾಶಗಳು, ಆಶಯಗಳು, 1999ರ ಹೆಸರು ನೋಂದಣಿ ರಾಜ್ಯದ ಜಿಲ್ಲಾ ಹಂತಗಳಲ್ಲಿ ಪ್ರಸ್ತುತ ಕೆಡರ್ ಒಳಗೊಂಡು ರಾಜ್ಯದಲ್ಲಿರುವ ಎಲ್ಲ 4.75 ಕೋಟಿ ಜನತೆಯ ಪರವಾಗಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಅಹಿಂದ ಸಮುದಾಯಗಳು ಹೆಚ್ಚಿನ ರೀತಿಯಲ್ಲಿ ನಾಳೆ ರಾಜಭವನ ಚಲೋ ಪ್ರತಿಭಟನೆಗೆ ಬೆಂಬಲ ಕೊಡ್ತಾ ಎಲ್ಲ ಅಹಿಂದ ಬಂಧುಗಳು, ಅಹಿಂದ ಚಳವಳಿಯ ಎಲ್ಲ ಮುಂಚೂಣಿಯ ಘಟಕಗಳ ನಾಯಕರು ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಗಳಿಂದ ಸ್ವಇಚ್ಛೆಯಿಂದ ಸಾವಿರಾರು ಜನ ಪಾಲ್ಗೊಳ್ಳುವ ಒಂದು ನಿರೀಕ್ಷೆ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ 27ನೇ ತಾರೀಕು ನಡೆಯುವ ರಾಜಭವನ ಚಲೋಗೆ ನಮ್ಮ ಚಳವಳಿಯಿಂದ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ. ಹೆಚ್ಚಿನ ಒತ್ತು ಕೊಟ್ಟು ಈ ರಾಜ್ಯದ ಹಿಂದುಳಿದ ದಲಿತ ಅಲ್ಪಸಂಖ್ಯಾತ ನಾಯಕರಾದ ಸಿದ್ದರಾಮಯ್ಯ ಪರವಾಗಿ ನಾಳೆ ರಾಜಭವನ ಚಲೋಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂಥೇಳಿ ಎಲ್ಲ ಶೋಷಿತ ಸಮುದಾಯಗಳಿಗೆ ನಾವು ಕರೆ ಕೊಡ್ತಾ ಇದ್ದೀವಿ. ನಮ್ಮ ಅಹಿಂದ ಚಳವಳಿ ಹೆಚ್ಚಿನ ರೀತಿಯಲ್ಲಿ ರಾಜಭವನ ಚಲೋಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ ಅಂತ ಹೇಳ್ತಾ, ಆ ಸಂಚಿಗೆ ವಿರುದ್ಧವಾಗಿ ನಾವು ರಾಜಭವನ ಚಲೋ ಮಾಡ್ತಾ ಇದ್ದೀವಿ. ನಾವು ರಾಷ್ಟ್ರಪತಿಗಳಿಗೂ ಮನವಿ ಕೊಟ್ಟಿದ್ದೀವಿ, ರಾಜ್ಯಪಾಲರಿಗೂ ಮನವಿ ಕೊಟ್ಟಿದ್ದೀವಿ. ರಾಷ್ಟ್ರಪತಿಗಳು ಕೂಡ ನಾವು ಖುದ್ದಾಗಿ ಭೇಟಿ ಮಾಡಿ ನಾವು ದೆಹಲಿಯಲ್ಲಿ ಅಹಿಂದ ಚಳವಳಿ ಮುಖಾಂತರ ರಾಜ್ಯಪಾಲರ ವಿರುದ್ಧವಾಗಿ ನಾವು ದೂರನ್ನು ಕೊಟ್ಬಿಟ್ಟು ಬಂದಿದ್ದೀವಿ.
ಇವತ್ತು ಮುಖ್ಯಮಂತ್ರಿಗಳಿಗೆ ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ನೀಡಿದ್ದಾರೆ, ಅದು ರಾಜಕೀಯ ಒತ್ತಡದಿಂದ ನೀಡಿದ್ದಾರೆ.
ಅದರ ವಿರುದ್ಧ. ಹೌದೌದು, ರಾಜಕೀಯ ಒತ್ತಡದಿಂದ ಏನು BJPಯವರು ಮತ್ತು JDSನವರ ರಾಜ್ಯ ಕುತಂತ್ರದಿಂದ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿರೋದು ತಪ್ಪು, ಈ ಪ್ರಜಾಪ್ರಭುತ್ವ ಖಗ್ಗೊಲೆ ಅಂತ ಹೇಳ್ತಾ ನಾವು ನಾಳೆ ಚಲೋಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀವಿ ಸರ್.